Hi, hello, welcome back. So after so many days, ತುಂಬ ದಿನ ಆದಮೇಲೆ I am back to vlogs actually. So actually ಹೇಳಬೇಕಂದ್ರೆ this place made me to do the vlog. ಈ ಪ್ಲೇಸ್ ನೋಡಿದ ಮೇಲೆ ನಂಗೆ ತುಂಬ ಇಷ್ಟ ಆಯಿತು. ಸೊ ವ್ಲಾಗ್ಸ್ನ ರೀಸ್ಟಾರ್ಟ್ ಮಾಡಬೇಕಂತ ಅನ್ನಿಸ್ತು. ಈ ಪ್ಲೇಸ್ ಬಂದುಬಿಟ್ಟು this is called mini trekking with family ಅಥವಾ ಗೆಟ್ ಟುಗೆದರ್ ಏನಾದರೂ ಇದ್ದರೆ ಒಂದು ಸ್ಮಾಲ್ ಟ್ರೆಕ್ ಹೋಗಿ ಬರಬೇಕಂತ ಅಂದರೆ ಒಂದು ಟೆಂಪಲ್ ವಿಸಿಟ್ ಕೂಡ ಆಗುತ್ತೆ, ಜೊತೆಗೆ ಒಂದು ಟ್ರೆಕ್ ಮಾಡ್ದಂಗೆ ಕೂಡ ಆಗುತ್ತೆ. ಸೊ ಈ ಪ್ಲೇಸ್ ಹೆಸರು ಪಾರ್ವತಿ ಟೆಂಪಲ್ ಗುಡ್ಡ ಅಂತ ಹೇಳಿ. ಇದು ನಿಯರ್ ಕಂದಲಿ ಗ್ರಾಮ ಹತ್ರ ಇರೋದು. ಆ್ಯಂಡ್ ಇಲ್ಲಿ ಸ್ವಲ್ಪ ಆ್ಯಕ್ಚುಲಿ ತುಂಬ ಏನು ಕಡಿದಾದ ಬೆಟ್ಟ ಅಥವಾ ಹತ್ತಕ್ಕಾಗದೇ ಇರೋ ಆ ಥರ ಪ್ಲೇಸ್ ಏನಲ್ಲ, it is easily climb ಮಾಡ್ಬೋದು. ಈವನ್ ನೀವು ನೋಡ್ಬೋದು, ನಾವು ಕಿಡ್ಸ್ ಫ್ಯಾಮಿಲಿ ಜೊತೆ ಹೋಗಿದ್ದರಿಂದ ಕಿಡ್ಸ್ ಕೂಡ ಇದ್ದರು. ಸೊ ಅವರು ಕೂಡ ಆರಾಮ್ಸೆ ಹತ್ತಿ ಫುಲ್ ಮೇಲೆ ಹೋದಾಗ ನಾನಿಲ್ಲಿ ಟೆಂಪಲ್ ಪ್ಲೇಸಲ್ಲಿ ಕೂತಿದ್ದೀನಿ. ಸೊ ಫುಲ್ಲು ಮೇಲೆ ಹತ್ತಿ ಹೋದರೆ ನಮಗೊಂದು ಹಳೇ ಕಾಲದೊಂದು ಟೆಂಪಲ್ ಸಿಗುತ್ತೆ, which is very divine feel ಅಂತ ಅಂದ್ಕೊಳ್ಬೋದು. ಆ ಮೇಲ್ಗಡೆ ಹೋದಷ್ಟು ಎಷ್ಟು ಲೈಟ್ ಗಾಳಿ, ಎಷ್ಟು ಚೆನ್ನಾಗಿ ಕೂಲಾಗಿರೋಂಥ ಫೀಲ್ ಅಥವಾ ಫ್ರೆಶ್ ಏರ್ ಬರ್ತಾಯಿತ್ತು. It's very nice. And greenery, as you know, ನಂದೆಲ್ಲ ವ್ಲಾಗ್ಸಲ್ಲಿ ನೋಡ್ಬೋದು, ಜಾಸ್ತಿ ಗ್ರೀನರೀಸೇ ನಿಮಗಿರುತ್ತೆ, because I am like that kind of person ಅಂತಲೇ ಹೇಳ್ಬೋದು. I like greenery so much. ನನಗೆ ಗ್ರೀನರಿ ಅಂದರೆ ತುಂಬ ಇಷ್ಟ. ಸೊ ಇದೇ ಅದು ಹಳೇ ಕಾಲದ ಟೆಂಪಲ್. ಆ್ಯಂಡ್ ಟೆಂಪಲಿಂದನೂ ಆ ಕಡೆ ಸೈಡ್ ಹೋದರೆ ಅಲ್ಲೂ ಸ್ವಲ್ಪ ಪ್ಲೇಸಸ್ ಇದೆ ವ್ಯೂ ಮಾಡಲಿಕ್ಕೆ. ಸೊ ಹಾಗೆ ಒಂದು ಟೆಂಪಲ್ ಒಂದು ರೌಂಡ್ ಬರೋಣ ಅಂತ ಹೇಳಿ ಒಂದು ಟೆಂಪಲ್ನ ನೋಡ್ತಾ ಇದ್ದೆ. So you can see that ಆ ಕಡೆ ಸೈಡ್ ಹೋದರೆ ನಿಮಗೆ ಅಲ್ಲಿ ಕೂಡ ಕಂಪ್ಲೀಟ್ ಒಂದು ವ್ಯೂ ಸಿಗುತ್ತೆ. And this is temple surroundings. The temple colour ನೋಡಿದರೆ ಅಥವಾ ಟೆಂಪಲ್ ಬಿಲ್ಡಿಂಗ್ ನೋಡಿದರೆ ಅನಿಸ್ಬೋದು it's like very old, ಸುಣ್ಣದ ಪೇಂಟ್ ಮಾಡಿರ್ತಾರಲ್ಲ ಅದು ಅಂತ ಅನಿಸುತ್ತೆ. ಆ್ಯಂಡ್ ಮೇಲ್ಗಡೆ ಒಂದು ನಂದಿ ವಿಗ್ರಹ ಥರ ಇದೆ. ಆ್ಯಂಡ್ ಇದು ಒಂದು ಕಂಪ್ಲೀಟ್ ಬೆಟ್ಟದ ಮೇಲಿರೋದ್ರಿಂದ ತುಂಬ ಚೆನ್ನಾಗಿದೆ, ತುಂಬ ಫ್ರೆಶ್ ಏರ್ ಇರುತ್ತೆ. ಆ್ಯಂಡ್ ಇಲ್ಲೊಂದು ಟೆಂಪಲ್ ರೈಟ್ ಸೈಡಲ್ಲಿ ನಿಮಗೊಂದು ಸ್ಮಾಲ್ ಪಾರ್ವತಿ ಥರದ ಅಥವಾ ಲಕ್ಷ್ಮೀ ದೇವಿನೋ ಏನೋ ಒಂದು ವಿಗ್ರಹ ಕಾಣಿಸುತ್ತೆ. ಸೊ ಅದು ನಿಮಗೆ ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. So you can see here, ಇಲ್ಲಿ ಒಂದು ಲಕ್ಷ್ಮೀ ದೇವಿದು ಥರದ ವಿಗ್ರಹ ಇದೆ, ಒಂದು ಹೆಣ್ಣು ದೇವರಿನ ವಿಗ್ರಹ. ಆ್ಯಂಡ್ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಇದು ಟೆಂಪಲ್ ಫ್ರಂಟ್ ಫೇಸ್ ಇಲ್ಲಿ ಬರುತ್ತೆ. ಸೊ ಎಸ್, ಇದು ಟೆಂಪಲ್ ಫ್ರಂಟ್. ನಾವು ಅಲ್ಲಿಂದ ಮೆಟ್ಲತ್ತಿ ಬಂದರೆ ಇಲ್ಲಿ ಡೈರೆಕ್ಟ್ ಇಲ್ಲಿ ಬರಬಹುದು. ಸೊ ಇಲ್ಲಿ ಒಳಗಡೆ ಹೋದರೆ ಕತ್ಲೆ ಕತ್ಲೆ ಇತ್ತು. ಆ್ಯಂಡ್ ಫುಲ್ ಗರ್ಭಗುಡಿ ಆ ಕಡೆ ಸೈಡ್ ಇದೆ. ಸೊ ಎಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಪೂಜೆ ಆಗುತ್ತಾ ಅಥವಾ ಏನಂತ ಗೊತ್ತಿಲ್ಲ. ನಾವು around 8 o'clock to 10 o'clock morning ಹೋಗಿದ್ದು. ಅಷ್ಟೊತ್ತಿಗೆ ಆಲ್ರೆಡಿ ಲಾಕ್ ಆಗಿತ್ತು. ಬಟ್ ಫ್ಲವರ್ ಮತ್ತು ಎಲ್ಲ ಇರೋದ್ರಿಂದ ಮೋಸ್ಟ್ಲಿ ಇಲ್ಲಿ ಪೂಜೆ ಮಾಡ್ತಾರೆ ಅಂತ ಅನಿಸುತ್ತೆ. Since is the first time ನಾವು ವಿಸಿಟ್ ಮಾಡಿರೋದ್ರಿಂದ ನನಗೂ ಅಷ್ಟು ಐಡಿಯಾಸ್ ಇರಲಿಲ್ಲ. ಸೊ ನೀವು ನೋಡ್ಬೋದು, ಟಾರ್ಚ್ ಇಟ್ಕೊಂಡು ನೋಡಿದಾಯಿತು, because ಗರ್ಭಗುಡಿ ತುಂಬ ಕತ್ತಲೆ ಇತ್ತು. ಅಲ್ಲಿ ನಿಮ್ಗೊಂದು ದೊಡ್ಡದು ಪಾರ್ವತಿ ದೇವಿ ವಿಗ್ರಹ ಕಾಣಿಸುತ್ತೆ. ಆ್ಯಂಡ್ ಅದರ ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್ ಬಂದರೆ ನಿಮಗೆ ಇಲ್ಲಿ ಇನ್ನೊಂದು ಒಂದು ಮಿನಿ ಶಿವಲಿಂಗ ಕಾಣಿಸುತ್ತೆ, which is of its speciality ಏನಂದರೆ ವಿಗ್ರಹ ಲೈಕ್ ಬುದ್ಧ ಫೇಸ್ ವಿಗ್ರಹ ಥರ ಇದೆ ಆ್ಯಂಡ್ ಕೆಳಗಡೆ ಶಿವಲಿಂಗ ಥರದ್ದು ಒಂದು ಇದಿದೆ. ಆ್ಯಂಡ್ this is again ಟೆಂಪಲಿಂದ out side ಬಂದರೆ ಇದು ಒಂದು ವ್ಯೂ ಅಂತ ನೋಡ್ಬೋದು. And it's very peaceful. ನಾವು ಹೋದಾಗ luckily like there is nobody in the place. ನಾವು ಬರೋ ಟೈಮಲ್ಲಿ ಲೈಕ್ ತುಂಬ ಜನ ಬರ್ತಾಯಿದ್ರು, ಬಟ್ ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ it was very peace and calm, ಯಾರೂ ಇರಲಿಲ್ಲ. So we fully enjoy. Actually ನಾನು ಅಲ್ಲಿ ಹೇಳ್ತಾ ಇದ್ದೀನಿ, ಈ ಪ್ಲೇಸ್ ನೋಡಿ ನಂಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅನ್ನಿಸ್ತಾ ಇದೆ ಅಂತೇಳಿ. That was very refreshing moment ಅಂತ ಹೇಳ್ಬೋದು. And I liked it very very much. ನೀವೇನು ಕೂಡ ಹಾಸನ್ ನಿಯರ್ ಬೈ ಇದ್ದರೆ ಅಥವಾ ಕಂದಲಿ ಗ್ರಾಮ ಆ ಥರ ಸುತ್ತಮುತ್ತ ಏನಾದರೂ ಇದ್ದರೆ you can always go and visit. So ನಿಮಗೊಂದು best weekend budget friendly trip ಆಗುತ್ತೆ. ಆ್ಯಂಡ್ ವಿತ್ ಫ್ಯಾಮಿಲಿ ಹೋದರೆ ನಿಮ್ಗೊಂದು ಮಿನಿ ಟ್ರೆಕ್ಕಿಂಗ್ ಕೂಡ ಆಗುತ್ತೆ. And it feels so refreshed actually. And that fresh air ಅಂತೂ I like it so so lot ಅಂತ ಹೇಳ್ಬೋದು. ಆ್ಯಂಡ್.